ಸಂಸದ ಡಿ ಕೆ ಸುರೇಶ್ ಅವರ ಹೇಳಿಕೆ ಏನಿದೆಯಲ್ಲ, ಅಂದರೆ ದೇಶ ವಿಭಜನೆಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ KJGeorge ಕೂಡ ಮಾತನಾಡಿದರು. ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳು ಏನಿದಾವಲ್ಲ ಅದು ಕೂಡ ಕ್ಯಾನ್ಸಲ್ ಆಗೋದಿಲ್ಲ, ರದ್ದು ಮಾಡಲ್ಲ. ಕಾಂಗ್ರೆಸ್ ಜನಹಿತ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಸಿಎಂ ಖರ್ಗೆಯವರ ಪ್ರತಿಕ್ರಿಯೆಗಳಿಗೆ ನಾನು ಬದ್ಧನಾಗಿದ್ದೇನೆ ಅಂತ ಶಿವಮೊಗ್ಗದಲ್ಲಿ ಇಂಧನ ಸಚಿವ KJGeorge ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬಿಜೆಪಿಯವರು ಅಥವಾ ಬೇರೆ ಪಕ್ಷದವರಿಗೆ ಗ್ಯಾರಂಟಿ ನೋಡಿ ಅವರಿಗೆ ಭಾರಿ ಕಾಣ್ತಾ ಇಲ್ಲ.
ಸರ್, ಬಾಲ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ನಾವು ಬಾಲಕೃಷ್ಣ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಾನು ಗೊತ್ತು, ಬಾಲಕೃಷ್ಣ ಅವ್ರು ಕೇಳಿದ್ರೆ ಅವ್ರು ಹೇಳ್ತಾರೆ.
ಈ
ಅಲ್ಲ, ಅವ್ರು ಹೇಳಿದ್ದಾರೆ ರದ್ದು ಮಾಡ್ತೀವಿ ಲೋಕಸಭೆ ಚುನಾವಣೆ.
ರದ್ದು ಮಾಡ್ತೀವಿ ಅಂತ.
ನೋಡಿ, ರದ್ದು ಈಗ ಮುಖ್ಯಮಂತ್ರಿ ಹೇಳೋದು ಮುಖ್ಯನಾ, ಬಾಲಕೃಷ್ಣ ಅವ್ರು ಹೇಳೋದು ಅಥವಾ KJGeorge ಹೇಳೋದು? ಮುಖ್ಯ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ ಯಾವುದು ರದ್ದು ಮಾಡೋದಿಲ್ಲ.
ನೀವು ಹೇಳಿ ಸರ್, ನೀವು ಹೇಳಿ, ನೀವು ಹೇಳಿ.
ಜ- ನೋಡಿ, ನಾವು ಆ ಕಾಲದಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ, ನಾನು ಮಂತ್ರಿಮಂಡಲದಲ್ಲಿದ್ದೆ.
That is the final.
ನಾವು ಇದಕ್ಕೆ ಕೃಷಿ ಪಂಪ್ ಸೆಟ್ಗಳಿಗೆ ಉಚಿತ ಕೊಡ್ತೀವಿ. ಒಂದ್ ದಿವಸ ರದ್ದು ಮಾಡಿದೀವಾ? ನಮ್ಮ ಯಾವುದೇ ಕಾರ್ಯಕ ಜನಹಿತ ಕಾರ್ಯಕ್ರಮ ನಾವು ಯಾವಾಗ್ಲೂ ಮುಂದುವರಿಸಿಕೊಂಡು ಬಂದು ನಾವು ಕಾಂಗ್ರೆಸ್ ಪಕ್ಷದವ್ರು ಯಾವ ಮಾಡ್ತೀವಿ, ಯಾವುದು ರದ್ದು ಮಾಡುವಂತ ವಿಚಾರನೆ ಬರೋದಿಲ್ಲ. ಅದು ಜನಕ್ಕೋಸ್ಕರ ಮಾಡೋದಂತ ಕೆಲಸ ಕೊಡ್ತೀವಿ. ಯಾರು ಬಿಜೆಪಿಯವರು ಅಥವಾ ಬೇರೆ ಪಕ್ಷದವರಿಗೆ ಗ್ಯಾರಂಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.